ಅಮರಗಾಥೆ ಧರಣಿ ಜಾತೆ ಸಾಧ್ವಿ ಸೀತೆ ಸುಚರಿತೆ, ಸಹನ ಶಕ್ತಿ ಪತಿಯ ಭಕ್ತಿ ಲೋಕಮಾನ್ಯ ವಂದಿತೆ. ಮಂಗಳಾಂಗಿ ಮಹಾಮಾತೆ ನಾರಿ ಕುಲಕ್ಕೆ ಮಾದರಿ, ಕಷ್ಟದೆದುರು ದುಷ್ಟರೆದುರು ಸಹಿಸಿ ಗೆಲ್ಲುವ ಗುಣಸಿರಿ. ಮಿಥಿಲೆಯಲ್ಲಿ ಜನಕ ಕುಲಕ್ಕೆ ಬೆಳಕು ತಂದ ಜಾನಕಿ, ಸ್ವಯಂವರದಿ ಧನುವ ಮುರಿದ ರಾಮಚಂದ್ರನ ನಾಯಕಿ. ಪಟ್ಟದರಸಿಯಾಗುವಂಥ ಭಾಗ್ಯ ಸಿಗುವ ಸಮಯದಿ ದಟ್ಟ ಅಡವಿಯ ಹೊಕ್ಕಿ ನಡೆದಳು ಪತಿಯ ಜೊತೆಗೆ ಪ್ರೇಮದಿ. ಪ್ರೇಮ ಪೂರ್ಣೆ ತ್ಯಾಗಶೀಲೆ ಸೂರ್ಯಕುಲಕ್ಕೆ ಜ್ಯೋತಿಯು, ಉರಿವ ಬೆಂಕಿ ಸುಡದು ಇವಳ ನೀತಿಗಂತ ಶಕ್ತಿಯು. ರಾಮ ಹೃದಯ ನಿವಾಸಿನಿ ಅಕಳಂಕ ಪ್ರೇಮ ಪ್ರಬೋಧಿನಿ ಸೀತೆ ಮಾತೆ.
ರಾಮಚಂದ್ರ, ನಿನ್ನನ್ನು ಕಂಡ ಮೇಲೆ, ನಿಮ್ಮ ಮಾತುಗಳನ್ನು ಕೇಳಿದ ಮೇಲೆ ನನ್ನ ಆತಂಕ ದೂರವಾಗಿ ನನ್ನ ಮನಸ್ಸು ನಿರಾಳವಾಗಿದೆ.
ಆ ರಾಕ್ಷಸ ಸೆಳೆದುಕೊಂಡು ಹೋಗುತ್ತಿರುವಾಗ ನನ್ನ ಸೀತೆ ಕೆಳಗೆ ಹಾಕಿರುವ ಈ ಆಭರಣಗಳನ್ನು ನೋಡು, ಈ ವಸ್ತ್ರವನ್ನು ನೋಡು. ಇದು ನನ್ನ ಸೀತೆಯದೇ ಅಲ್ಲವೇ?
ನೀವೀಗ ವಿಶ್ರಾಂತಿಯನ್ನು ಪಡೆಯಿರಿ. ನಾನು ನನ್ನ ಸಚಿವರೊಡನೆ ಸಮಾಲೋಚನೆ ನಡೆಸಿ ಮುಂದೆ ಏನು ಮಾಡಬೇಕೆಂದು ತೀರ್ಮಾನಿಸುತ್ತೇನೆ.
ತ್ರಿಜಟೆ, ರಾವಣ ತಾನು ಅಂದುಕೊಂಡ ಯಾವುದನ್ನೂ ಲಂಕೆಗೆ ತರಲಾಗಲಿಲ್ಲ. ಆದರೆ ನತದೃಷ್ಟಳಾದ ನನ್ನನ್ನು ತಂದುಬಿಟ್ಟ.
ಎಲ್ಲ ಸರಿ ಮಿತ್ರರೇ. ವಾಲಿಯ ಶಕ್ತಿ ಸಾಮರ್ಥ್ಯದ ಬಗ್ಗೆ ನಿಮಗೆಲ್ಲ ಗೊತ್ತಿದೆ. ಅವನನ್ನು ಸಂಹರಿಸುವಷ್ಟು ಶಕ್ತಿ ಸಾಮರ್ಥ್ಯ ರಾಮನಲ್ಲಿರುವುದೇ ಎಂದು ನನಗೆ ಸಂದೇಹವಾಗುತ್ತಿದೆ.
ರಾಮಚಂದ್ರ, ವಿಶ್ರಾಂತಿ ತೆಗೆದುಕೊಂಡಿರ? ದಣಿವು ನಿವಾರಣೆ ಆಯಿತೆ?
ಎಲ್ಲ ಆಯಿತು, ನಿಶ್ಚಿಂತೆಯಿಂದಿರು.
ಆಸೀನರಾಗಿ.
ರಾಮಚಂದ್ರ,
ರಾಮಚಂದ್ರ,
ನಾನು ನಿನ್ನೊಡನೆ ಒಂದು ವಿಷಯವನ್ನು ಮಾತಾಡಬೇಕಾಗಿದೆ.
ನಾನು ನಿನ್ನೊಡನೆ ಒಂದು ವಿಷಯವನ್ನು ಮಾತಾಡಬೇಕಿದೆ.
ಏನು ಹೇಳು ಸುಗ್ರೀವ, ಸಂಕೋಚ ಬೇಡ.
ರಾಮಚಂದ್ರ, ವಾಲಿಯ ಸಂಹಾರವಾಗದೆ ನಾವು ಸೀತಾನ್ವೇಷಣೆಗೆ ಹೊರಡುವುದು ಕಷ್ಟವಾಗುತ್ತದೆ. ಏಕೆಂದರೆ ನಾನು ಈ ಪರ್ವತದಿಂದ ಹೊರಬಂದರೆ ವಾಲಿಯು ನನ್ನನ್ನು ಕೊಂದು ಬಿಡುತ್ತಾನೆ. ವಾಲಿಯ ಭಯ ನಿವಾರಣೆಯಾಗದೆ ನಾನು ನನ್ನ ವಾನರ ಸೈನ್ಯವನ್ನು ನಿನ್ನ ಕಾರ್ಯಕ್ಕೆ ನಿಯೋಜಿಸಲು ಸಾಧ್ಯವಾಗುವುದಿಲ್ಲ.
ನನ್ನ ಮಾತಿನ ಮೇಲೆ ನಿನಗೆ ಸಂದೇಹವೇ ಮಿತ್ರ? ವಾಲಿಯನ್ನು ಸಂಹರಿಸುವುದಾಗಿ ನಾನು ಕೊಟ್ಟ ಮಾತನ್ನು ಸತ್ಯವೆಂದೇ ತಿಳಿ. ಏಕೆಂದರೆ ನಾನು ಹಿಂದೆ ಎಂದು ಸುಳ್ಳು ಹೇಳಿದವನಲ್ಲ, ಮುಂದೆಯೂ ಹೇಳುವುದಿಲ್ಲ. ನಾನು ಸತ್ಯದ ಮೇಲೆ ಆಣೆ ಇಟ್ಟು ನಿನಗೆ ಮಾತನ್ನು ಕೊಡುತ್ತಿದ್ದೇನೆ.
ಸುಗ್ರೀವ ಮಹಾರಾಜ, ಸತ್ಯ ನಿಷ್ಠಾವಂತನಾದ ಶ್ರೀರಾಮನ ಮಾತಿನ ಮೇಲೆ ನನಗೆ ಸಂಪೂರ್ಣ ಭರವಸೆ ಇದೆ. ನಿನಗೇಕೆ ಈ ಸಂದೇಹ ಬಂತು?
ನನಗೂ ನಂಬಿಕೆ ಇದೆ ಹನುಮಂತ. ಆದರೆ ರಾಮಚಂದ್ರನು ಆಡಿದ ಮಾತು, ಕೊಟ್ಟ ಭರವಸೆಗಳು ಕಾರ್ಯರೂಪಕ್ಕೆ ಬರಬೇಕಲ್ಲವೇ? ಏಕೆಂದರೆ ವಾಲಿಯು ಅಂತಿಂತ ವೀರನಲ್ಲ, ಮಹಾ ಸಾಮರ್ಥ್ಯಶಾಲಿ.
ನಾನು ಕೊಟ್ಟ ಮಾತು ಕಾರ್ಯಗತವಾಗುತ್ತದೆ ಮಿತ್ರ. ನಿನ್ನ ಮನೋಭೀಷ್ಟ ಖಂಡಿತ ಈಡೇರುತ್ತದೆ. ಆದರೆ ಅದಕ್ಕೆ ಮೊದಲು ನಿನಗೂ ನಿನ್ನ ಸೋದರ ವಾಲಿಗೂ ಉಂಟಾದ ವೈರತ್ವದ ಕಾರಣವನ್ನು ನನಗೆ ಹೇಳು. ಆ ನಂತರ ನಿಮ್ಮಿಬ್ಬರ ಬಲಾಬಲಗಳನ್ನು ತೂಗಿ ನೋಡಿ ನಿನ್ನ ಕಾರ್ಯ ಸಾಧನೆಯ ಉಪಾಯವನ್ನು ಯೋಚಿಸುತ್ತೇನೆ.
ತಿಳಿಸುತ್ತೇನೆ ರಾಮಚಂದ್ರ, ಸವಿಸ್ತಾರವಾಗಿ ತಿಳಿಸುತ್ತೇನೆ. ಹಿಂದೆ ಒಂದು ಸಲ ಮಹಿಷ ರೂಪದ ದುಂದುಬಿ ಎಂಬ ಹೆಸರಿನ ರಾಕ್ಷಸನನ್ನು ವಾಲಿಯು ಅಟ್ಟಿಸಿಕೊಂಡು ಹೋದ. ನಾನು ಜೊತೆಯಲ್ಲಿಯೇ ಇದ್ದೆ. ವಾಲಿಗೆ ಹೆದರಿ ಆ ದುಂದುಬಿಯು ಮಲೆಯ ಪರ್ವತದ ಗುಹೆಯೊಳಗೆ ಹೊಕ್ಕ. ಆಗ
ಸುಗ್ರೀವ, ನೀನು ಈ ಗುಹೆ ಬಳಿ ಕಾದಿರು. ನಾನು ಒಳಗೆ ಹೋಗಿ ಆ ದುರ ರಾಕ್ಷಸನ್ನು ಕೊಂದು ಬರುತ್ತೇನೆ. ನಾನು ಬರೋವರೆಗೂ ನೀನು ಕದಲದಿರು.
ನಿನ್ನ ಆಜ್ಞೆಯಂತೆ ಆಗಲಿ ಸೋದರ.
ನಾನು ವಾಲಿಗಾಗಿ ದೀರ್ಘಕಾಲ ಕಾಯುತ್ತಾ ಗುಹೆಯ ಬಾಗಿಲಲ್ಲೇ ನಿಂತೆ. ಆದರೆ ವಾಲಿಯು ಬರಲಿಲ್ಲ. ಬಲವಂತನಾದ ರಕ್ಕಸನು ವಾಲಿಗೆ ಏನಾದರೂ ಮಾಡಿರಬಹುದೆಂದು ಚಿಂತೆಯಾಯಿತು. ಅದಕ್ಕೆ ತಕ್ಕಂತೆ ಗುಹೆಯ ಬಾಗಿಲಿನಿಂದ ರಕ್ತವು ಪ್ರವಾಹದಂತೆ ಹರಿದು ಬಂತು. ರಕ್ತ! ಹಾಗಾದರೆ ಆ ರಕ್ಕಸ ನನ್ನ ಸೋದರ ವಾಲಿಯನ್ನು ಕೊಂದು ಬಿಟ್ಟಿರಬೇಕು. ಇದು ನನ್ನ ಸೋದರ ವಾಲಿಯದ ರಕ್ತ ಇರಬೇಕು. ಇಲ್ಲದಿದ್ದಲ್ಲಿ ಮಹಾಪರಾಕ್ರಮಶಾಲಿಯಾದ ವಾಲಿಯು ಈ ವೇಳೆಗೆ ಹೊರಗೆ ಬರುತ್ತಿದ್ದ. ಅಯ್ಯೋ, ಮಹಾವೀರನಾದ ವಾಲಿಯು ರಕ್ಕಸನಿಂದ ಹತನಾದನೆ. ಈ ವಿಷಯವನ್ನು ತಾರಿಗೆ ಹೇಗೆ ಹೇಳಲಿ? ಹನುಮಂತಾದಿ ಸಚಿವರುಗಳಿಗೆ, ವಾನರ ಪ್ರಜೆಗಳಿಗೆ ಈ ಅನರ್ಥವನ್ನು ಹೇಗೆ ಹೇಳಲಿ? ನಾನೇನು ಮಾಡಲಿ ಈಗ? ನಾನೇನು ಮಾಡಲಿ? ಒಂದು ವೇಳೆ ಆ ದುಂದುಬಿಯು ಹೊರಬಂದರೆ ವಾಲಿಯಂತೆಯೇ ನನ್ನನ್ನು ಕೊಂದು ಬಿಡುತ್ತಾನೆ. ಹೊರಗೆ ಬರಬಾರದು, ಅವನು ಹೊರಗೆ ಬರಬಾರದು. ನಾನಿನ್ನು ಇಲ್ಲಿರಬಾರದು.
ಸೀತೆ, ನಾನು ಬಂದರೂ ಗಮನಿಸದೆ ನಾಟಕ ಮಾಡುತ್ತಿರುವೆಯಾ?
ಮುಗ್ಧ ಹೆಂಗಸನ್ನು ವಂಚಿಸಲು ಕಪಟ ನಾಟಕ ಮಾಡುವ ಕುತಂತ್ರ ನಿನ್ನದು, ನನ್ನದಲ್ಲ. ಸನ್ಯಾಸಿ ವೇಷದಲ್ಲಿ ಪಂಚವಟಿಗೆ ಬಂದು ನನ್ನನ್ನು ಅಪಹರಿಸಿದ ನೀಚ, ನಿನ್ನನ್ನು ನಾನು ಏಕೆ ಗಮನಿಸಲಿ? ನನ್ನ ಗಮನ, ಧ್ಯಾನ ಸದಾ ನನ್ನ ಸ್ವಾಮಿಯನ್ನು ಕುರಿತು ಮಾತ್ರ.
<laughs> ಎಡೆ ಬಿಡದೆ ನಿನ್ನ ಸ್ವಾಮಿಯನ್ನು ಧ್ಯಾನಿಸುತ್ತಿರುವೆಯಾ? ಧ್ಯಾನಿಸು, ಧ್ಯಾನಿಸು. ಆ ನರಮಾನವ ಎಂದಿಗೂ ಈ ಲಂಕೆಗೆ ಬರಲಾರ. ಒಂದು ವೇಳೆ ಬಂದರೆ ಮಹಾದ್ವಾರದಲ್ಲಿರುವ ಲಂಕಿಣಿ ಒಂದೇ ತುತ್ತಿಗೆ ನುಂಗಿ ಬಿಡುತ್ತಾಳೆ. ಬೇಡದ ವಿಷಯವನ್ನು ಚಿಂತಿಸುತ್ತಾ ನಿನ್ನ ತಾರುಣ್ಯವನ್ನು, ಸೌಂದರ್ಯವನ್ನು ವೃಥಾ ಏಕೆ ನಷ್ಟ ಮಾಡಿಕೊಳ್ಳುತ್ತಿರುವ ಸುಂದರಿ?
ನೀನು ಅಷ್ಟೇ, ಆಕಾಶದ ನಕ್ಷತ್ರಕ್ಕೆ ಕೈಚಾಚಿ ಅದು ಸಿಕ್ಕೇ ಸಿಗುವುದೆಂಬ ವ್ಯರ್ಥ ಪ್ರಯತ್ನವನ್ನು ಬಿಟ್ಟು ಬಿಡು.
ಅಂದರೆ ಈ ರಾವಣನ ಪ್ರಯತ್ನ ವ್ಯರ್ಥವಾಗುವುದೆನ್ನುವೆಯ?
ಎಲವೋ ನೀಚ, ನೀನು ಬಾವಿಯೊಳಗಿನ ಕಪ್ಪೆ ಅಷ್ಟೇ ನಿನ್ನ ಲೋಕ. ನಿನ್ನ ಪರಾಕ್ರಮವೇ ಮಹಾಪರಾಕ್ರಮವೆಂದು ಉಬ್ಬಿ ಹೋಗಬೇಡ. ನನ್ನ ರಾಮನ ಪರಾಕ್ರಮದ ಮುಂದೆ ನಿನ್ನ ಪರಾಕ್ರಮ ಸೂರ್ಯನ ಮುಂದಿನ ಸಣ್ಣ ಹಣತೆಯಂತೆ.
ಸಾಕು ಸಾಕು, ನಿನ್ನ ರಾಮಸ್ಮರಣೆ ಸಾಕು. ಅವನು ಇಲ್ಲಿಗೆ ಬರುವುದು ಸಾಧ್ಯವಿಲ್ಲ. ಒಂದು ವೇಳೆ ಬಂದರೂ ನನ್ನನ್ನು ಗೆಲ್ಲಲು ಸಾಧ್ಯವಿಲ್ಲ. ಬ್ರಹ್ಮದೇವನಿಂದ ಅಜೇಯನೆಂದು ವರ ಪಡೆದಿರುವ ಏ ದಶಕಂಠನನ್ನು ಗೆಲ್ಲಲು ಮೂರು ಲೋಕಗಳಲ್ಲಿಯೂ ಯಾರಿಂದಲೂ ಸಾಧ್ಯವಿಲ್ಲ. ಇರಲಿ ಇರಲಿ, ನಿನ್ನ ಅವಧಿ ಮುಗಿಯಲಿ. ನಿನ್ನನ್ನು ಹೇಗೆ ದಾರಿಗೆ ತರಬೇಕೆಂದು ನನಗೆ ಚೆನ್ನಾಗಿ ಗೊತ್ತು. <laughs>
ನಾನು ಕಿಷ್ಕಿಂದೆಗೆ ಮರಳಿ ಬಂದೆ. ನಡೆದ ಸಂಗತಿಯನ್ನು ಎಲ್ಲರಿಗೂ ವಿವರಿಸಿದೆ. ಎಲ್ಲರ ದುಃಖದಲ್ಲಿ ನಾನು ಭಾಗಿಯಾದೆ. ಕೆಲವು ದಿನಗಳ ನಂತರ ಎಲ್ಲರೂ ಸಮಾಲೋಚನೆ ನಡೆಸಿ ವಾಲಿಯ ಸ್ಥಾನದಲ್ಲಿ ನನ್ನನ್ನು ಕಿಷ್ಕಿಂದೆ ರಾಜನನ್ನಾಗಿ ಪಟ್ಟಕಟ್ಟಿದರು. ನಾನು ನಮ್ಮ ಕುಲಧರ್ಮದಂತೆ ರುಮೆ ಮತ್ತು ತಾರೆಯರೊಡನೆ ಅರಮನೆಯಲ್ಲಿ ವಾಸ ಮಾಡತೊಡಗಿದೆ. ಸತ್ತು ಹೋಗಿದ್ದನೆಂದು ತಿಳಿದಿದ್ದ ವಾಲಿಯು ಸತ್ತಿರಲಿಲ್ಲ.
ಹೌದೇ? ಮುಂದೇನಾಯಿತು ಸುಗ್ರೀವ?
ಕೆಲವು ದಿನಗಳ ನಂತರ ವಾಲಿ ಮರಳಿ ಕಿಷ್ಕಿಂದೆಗೆ ಬಂದ.
ಹಾಗಾದರೆ ಗುಹೆಯಿಂದ ಹೊರಬಂದ ರಕ್ತ?
ಅದು ದುಂದುಬಿ ರಾಕ್ಷಸನದು. ವಾಲಿಯೇ ಅವನನ್ನು ಕೊಂದಿದ್ದನಂತೆ. ವಾಲಿಯು ಹೊರಬರುವ ವೇಳೆಗೆ ನಾನು ಗುಹೆಯ ಬಾಗಿಲನ್ನು ಮುಚ್ಚಿ ಬಂದು ಬಿಟ್ಟಿದ್ದೆ. ವಾಲಿಯು ಗುಹೆಯ ಬಾಗಿಲನ್ನು ಭೇದಿಸಿ ಹೊರಬರಬೇಕಾಯಿತು.
ನೀನೇ ಅವನು ಸಾಯಲಿ ಎಂದು ಗುಹೆಯ ಬಾಯನ್ನು ಮುಚ್ಚಿದೆ ಎಂದು ವಾಲಿ ತಪ್ಪು ತಿಳಿದುಕೊಂಡನಲ್ಲವೇ?
ಹೌದು ರಾಮಚಂದ್ರ,
ನೀನು ವಾಸ್ತವ ಸಂಗತಿಯನ್ನು ವಾಲಿಗೆ ವಿವರಿಸಲಿಲ್ಲವೇ?
ಎಲ್ಲವನ್ನು ವಿವರಿಸಿದೆ. ರಾಜ್ಯವನ್ನು ಮತ್ತೆ ಅವನಿಗೇ ಸಮರ್ಪಿಸಿದೆ. ಆದರೆ ಅವನಿಗೆ ನನ್ನ ಮೇಲೆ ನಂಬಿಕೆ ಬರಲಿಲ್ಲ. ನನ್ನನ್ನು ಸಾಯಿಸಲೇಬೇಕೆಂದು ನಿಶ್ಚಯಿಸಿ ನನ್ನನ್ನು ಬೆನ್ನಟ್ಟಿದ. ನಾನು ಜೀವಭಯದಿಂದ ಸಿಕ್ಕಿದ ಕಡೆ ಓಡತೊಡಗಿದೆ. ನಾಲ್ಕು ದಿಕ್ಕುಗಳಲ್ಲಿಯೂ ವಾಲಿಯ ಭಯದಿಂದ ನನಗೆ ರಕ್ಷಣೆ ಕೊಡಲು ಯಾರೂ ಮುಂದೆ ಬರಲಿಲ್ಲ.
ವಾಲಿ ಈ ಸ್ಥಳಕ್ಕೆ ಬರಲಿಲ್ಲವೇ? ವಾಲಿ ಈ ಸ್ಥಳಕ್ಕೆ ಬರಲಿಲ್ಲವೇ?
ಈ ಋಷಿಮುಖ ಪರ್ವತದ ಋಷಿಮಂಡಲದಲ್ಲಿ ಮತಂಗ ಮಹರ್ಷಿಗಳು ವಾಲಿ ಏನಾದರೂ ಈ ಪ್ರದೇಶಕ್ಕೆ ಪ್ರವೇಶ ಮಾಡಿದ್ದೇ ಆದರೆ ಅವನ ತಲೆ ಸಿಡಿದು 1000 ಹೋಳಾಗುವಂತೆ ಶಾಪ ಕೊಟ್ಟಿದ್ದರು.
ಹನುಮಂತನು ಈ ವಿಷಯವನ್ನು ತಿಳಿಸಿದ ಮೇಲೆ ನಾನು ಇಲ್ಲಿಯೇ ಆಶ್ರಯ ಪಡೆದುಕೊಂಡಿದ್ದೇನೆ. ಇಲ್ಲಿದ್ದರೂ ನಮಗೆ ವಾಲಿಯ ಭಯ ನಿವಾರಣೆ ಆಗಲಿಲ್ಲ ರಾಮಚಂದ್ರ.
ಚಿಂತಿಸಬೇಡ ಮಿತ್ರ, ವಾಲಿಯ ಭಯವನ್ನು ನಾನು ನಿವಾರಿಸುತ್ತೇನೆ. ಕಿಷ್ಕಿಂದೆಯ ರಾಜ್ಯಾಧಿಕಾರವು ನಿನಗೆ ಲಭಿಸುತ್ತದೆ. ಧೈರ್ಯವಾಗಿರು.
ನಮ್ಮ ಸುಗ್ರೀವ ಮಹಾರಾಜರ ಅಜ್ಞಾತವಾಸ ನಿಮ್ಮ ಸ್ನೇಹದಿಂದ ಮುಗಿಯುವುದರಲ್ಲಿ ನನಗೆ ಯಾವ ಸಂದೇಹವೂ ಇಲ್ಲ ಪ್ರಭು.
ವಾಲಿಯ ಪರಾಕ್ರಮವೆಷ್ಟೆಂದರೆ ಗುಹೆಯ ಆಚೆ ಇರುವ 7 ಸಾಲವೃಕ್ಷಗಳಲ್ಲಿ ಯಾವುದನ್ನಾದರೂ ತನ್ನ ಪರಾಕ್ರಮದಿಂದ ಎಲೆಗಳಿಲ್ಲದಂತೆ ಮಾಡಬಲ್ಲ.
ರಾಮಚಂದ್ರ, ವಾಲಿ ಮಹಾವೀರ. ತನ್ನಂತೆ ಶೂರರನ್ನು ಅವನು ಗೌರವಿಸುತ್ತಾನೆ. ಬಲವಂತ. ಅವನ ಪೌರುಷಕ್ಕೆ ಸಾಟಿಯೇ ಇಲ್ಲ. ಯುದ್ಧದಲ್ಲಿ ಎಂದೂ ಪರಾಜಿತನಾದವನೇ ಅಲ್ಲ.
ರಾಮಚಂದ್ರ, ನೀನು ಅನ್ಯತಾ ಭಾವಿಸದಿದ್ದರೆ ಒಂದು ಮಾತು ಹೇಳಲೆ?
ಹೇಳು ಸುಗ್ರೀವ, ನಿನ್ನ ಮನಸ್ಸಿನ ಎಲ್ಲ ಸಂಶಯಗಳನ್ನು ನಿವಾರಿಸಿಕೊ, ಹೇಳು.
ರಾಮಚಂದ್ರ, ವಾಲಿಯ ಶೌರ್ಯದ ಬಗ್ಗೆ ನನಗೆಷ್ಟು ಭಯವಿತ್ತೆಂದರೆ ಯಾರೇ ಅಪರಿಚಿತರು ಕಂಡರು ಅವರು ವಾಲಿಯ ಕಡೆಯವರೇ ಇರಬೇಕೆಂದು ನಾನು ಭ್ರಾಂತಿಗೆ ಒಳಗಾಗುತ್ತಿದ್ದೆ. ನನ್ನ ಮುಖ್ಯ ಸಚಿವ ಹನುಮಂತ ಹಾಗೂ ಇತರ ಸಚಿವರೊಡನೆ ಇಲ್ಲಿಯವರೆಗೂ ಭಯದ ನೆರಳಿನಲ್ಲೇ ಬದುಕುತ್ತಿದ್ದೆ. ಈಗ ನಿನ್ನಂಥ ಸನ್ಮಿತ್ರ ದೊರಕಿರುವುದರಿಂದ ನನ್ನ ಭಯ ನಿವಾರಣೆಯಾಗುವುದೆಂಬ ಆಶಾಭಾವನೆ ಉಂಟಾಗಿದೆ. ಆದರೆ ನಿನ್ನ ಬಲವೆಷ್ಟೆಂದು ನಮಗೆ ತಿಳಿದಿಲ್ಲ. ನಿನ್ನ ಪರಾಕ್ರಮವನ್ನು ನಾವ್ಯಾರೂ ಪ್ರತ್ಯಕ್ಷ ಕಂಡಿಲ್ಲ.
ಸುಗ್ರೀವ, ಸಂಕೋಚ ಬೇಡ. ನಿನ್ನ ಮನಸ್ಸಿನಲ್ಲಿರುವುದನ್ನು ಧೈರ್ಯವಾಗಿ ಹೇಳು.
ರಾಮಚಂದ್ರ, ನಿನ್ನ ಅಭಯ ವಚನದಿಂದಲೇ ನಾನು ಸಂತುಷ್ಟನಾಗಿದ್ದೇನೆ. ನಿನ್ನ ತೇಜಸ್ಸನ್ನು ನೋಡುತ್ತಿದ್ದರೆ ನೀನು ವಾಲಿಗಿಂತ ವೀರನೆಂದು ನಮಗೆ ನಂಬಿಕೆ ಬರುತ್ತಿದೆ. ಆದರೆ
ಸುಗ್ರೀವ, ನಾನು ಯಾವ ಕಾರ್ಯವನ್ನು ಮಾಡಿದರೆ ನಿನಗೆ ವಾಲಿಯ ವಧೆಯ ವಿಷಯದಲ್ಲಿ ನನ್ನ ಮೇಲೆ ನಂಬಿಕೆ ಉಂಟಾಗುತ್ತದೆ?
ಸುಗ್ರೀವ, ನನ್ನ ಸಹೋದರನ ಪರಾಕ್ರಮದ ಬಗ್ಗೆ ಇದುವರೆಗೂ ಶಂಕೆ ಪಟ್ಟವರು ಯಾರೂ ಇಲ್ಲ. ನಿನ್ನ ಶಂಕೆಯನ್ನು ದೂರ ಮಾಡಲು ನಾವು ಏನು ಮಾಡಬೇಕು ಹೇಳು?
ನಾವು ಸಾಲು ವೃಕ್ಷಗಳ ಬಳಿಗೆ ಹೋಗೋಣ. ಏನು ಮಾಡಬೇಕೆಂದು ಅಲ್ಲಿಯೇ ಹೇಳುತ್ತೇನೆ. ಬನ್ನಿ.
ಒಪ್ಪಿಕೋ, ಒಪ್ಪಿಕೋ.
ತ್ರಿಜಟೆ, ಇಂದು ನೀನು ಬರಿಗೈಲಿ ಬಂದಿರುವೆ?
ನಮ್ಮ ಶ್ರಮ ಪರಿಹಾರಕ್ಕೆ ಪಾನೀಯವನ್ನು ತಂದಿಲ್ಲ, ಹಣ್ಣುಗಳನ್ನು ತಂದಿಲ್ಲ.
ಏಕೆ ತ್ರಿಜಟೆ? ಏನು ಕಾರಣ? ಅಥವಾ ನಮ್ಮ ಮೇಲೆ ನಿನ್ನ ಪ್ರೀತಿ ಹೊರಟು ಹೋಯಿತೆ?
ಇಲ್ಲ ಗೆಳತಿಯರೇ, ಪ್ರೀತಿ ಹೋಗಿಲ್ಲ, ಅದು ಹೆಚ್ಚಾಗಿದೆ. ಅದಕ್ಕೆ ನಾನು ಬರಿ ಕೈಯಲ್ಲಿ ಬಂದಿರುವೆ.
ಇದೇನು, ಪ್ರೀತಿ ಹೆಚ್ಚಾದ್ರೆ ಬರಿಗೈಲಿ ಬರೋದೇ?
ನಿನ್ನ ಪ್ರೀತಿ ಕಡಿಮೆಯಾಗಿದ್ದರೆ ಚೆನ್ನಾಗಿರುತ್ತಿತ್ತು.
ಆಗ ಹಣ್ಣು ಪಾನೀಯಗಳು ಸಿಗುತ್ತಿತ್ತು.
ನಿರಾಸೆ ಪಡಬೇಡಿ, ಇನ್ನೂ ಹೆಚ್ಚಿನದು ನಿಮಗೆ ಸಿಗಲಿ ಎಂದು ನಾನು ಬರಿಗೈಯಲ್ಲಿ ಬಂದಿರುವೆ. ಬಹಳ ದಿನಗಳಿಂದ ನೀವು ಈ ಅಶೋಕವನದಿಂದ ಹೊರಗೆ ಹೋಗಿಲ್ಲ. ಈ ದಿನವಾದರೂ ಹೋಗಿ ನಿಮ್ಮ ಇಷ್ಟ ಜನರನ್ನು ಭೇಟಿ ಮಾಡಿ ತಿಂದು ಕುಡಿದು ಆನಂದ ಪಡಿ. ನೀವು ಬರುವವರೆಗೂ ನಿಮ್ಮ ಪರವಾಗಿ ನಾನು ಇಲ್ಲಿ ಇದ್ದು ಸೀತೆಯ ಕಾವಲು ಕಾಯುವೆ.
ಹೌದೇ? ಹಾಗಾದ್ರೆ ನಾವು ಹೊರಗೆ ಹೋಗಿ ಬರಬಹುದೇ?
ಇದರಿಂದ ನಮ್ಮ ಪ್ರಭುಗಳ ಕೋಪಕ್ಕೆ ಗುರಿಯಾಗುವುದಿಲ್ಲವೇ?
ನಿಮ್ಮ ಪರವಾಗಿ ನಾನಿರುವೆನಲ್ಲ. ಅಲ್ಲದೆ ಪ್ರಭುಗಳಿಗೆ ಈ ವಿಷಯ ಗೊತ್ತಾದರೆ ತಾನೆ.
ನಾವು ಬರುವವರೆಗೂ ಕಾಯುತ್ತೀಯಾ?
ಏಕೆ, ನನ್ನ ಮಾತಿನಲ್ಲಿ ನಂಬಿಕೆ ಇಲ್ಲವೇ? ನಿಶ್ಚಿಂತೆಯಿಂದ ಹೋಗಿ ಬನ್ನಿ. ಈ ವಿಷಯ ನನಗಲ್ಲದೆ ಬೇರೆ ಯಾರಿಗೂ ತಿಳಿಯುವುದು ಸಾಧ್ಯವಿಲ್ಲ.
ಸರಿ ಸರಿ, ಈಗಲೇ ಹೋಗುತ್ತೇವೆ.
ಸರಿ ಸರಿ, ಇಲ್ಲಿಯೇ ಹೋಗುತ್ತೇವೆ.
ಲಂಕೆಯಲ್ಲಿನ ದುರುಳ ದರ್ಪವು ಸೀತೆ ಸಹನೆಗೆ ಸೋತಿತು. ಅಂಕೆ ಇರದ ಅಸುರ ಕುಲವು ರಾಮಬಾಣಕ್ಕೆ ಅಡಗಿತು. ದೂರವಿರಲಿ ಸನಿಹವಿರಲಿ ರಾಮ ಹೃದಯ ನಿವಾಸಿನಿ. ಯುಗವು ಯುಗವೂ ಸಾಗಲಿ ಅಕಳಂಕ ಪ್ರೇಮ ಪ್ರಬೋಧಿನಿ. ಅಮರಗಾಥೆ ಧರಣಿ ಜಾತೆ ಸಾಧ್ವಿ ಸೀತೆ ಸುಚರಿತೆ. ಸಹನ ಶಕ್ತಿ ಪತಿಯ ಭಕ್ತಿ ಲೋಕಮಾನ್ಯ ವಂದಿತೆ. ರಾಮ ಹೃದಯ ನಿವಾಸಿನಿ ಅಕಳಂಕ ಪ್ರೇಮ ಪ್ರಬೋಧಿನಿ. ಸೀತೆ ಮಾತೆ.